Good evening friends, welcome back to Sneha-Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಈ ವಿಡಿಯೋದಲ್ಲಿ ನಾನು ನಿಮಗಾಗಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಪಾಕಕ್ರಾಂತಿ ಕೃತಿಯಿಂದ ಆಯ್ದಂತಹ ಸಂತೆ ಅನ್ನೋ ಕಥೆಯನ್ನು ತಂದಿದ್ದೇನೆ. ಇಂದಿನ ಮಾಲ್ ಸಂಸ್ಕೃತಿಯನ್ನು ನೋಡಿ ಬೆಳೀತಾ ಇರುವಂತಹ ನಮ್ಮ ಮಕ್ಕಳಿಗೆ ಅಪ್ಪಟ ಸಂತೆ ಹೇಗಿರುತ್ತೆ, ಅಲ್ಲಿನ ವ್ಯವಹಾರ ಹೇಗಿರುತ್ತೆ ಅನ್ನೋದರ ನಿದರ್ಶನ ಇಲ್ಲಿ ಸಿಗುತ್ತೆ. ಬನ್ನಿ ತೇಜಸ್ವಿಯವರೊಂದಿಗೆ ಸಂತೆಯಲ್ಲಿ ಒಂದು ಸುತ್ತು ತಿರುಗಾಡ್ಕೊಂಡು ಬರೋಣ. ಮಲೆನಾಡಿನ ಎಷ್ಟೋ ಕಡೆಗಳ ಸಂತೆ ಎಂದರೆ ಇದ್ದಕ್ಕಿದ್ದ ಹಾಗೆ ಬೆಳಗಿನ ಜಾವ ಬೀಳುವ ಕನಸಿನ ಹಾಗೆ. ದಾರಿಯಲ್ಲಿ ಪ್ರಯಾಣ ಮಾಡ್ತಾ ಇರ್ತೀರಿ, ನಿಶ್ಚಲವಾಗಿ ನಿಮ್ಮೆದುರು ನಿಂತ ಸುತ್ತಲಿನ ಕಾಡು, ಪರ್ವತಗಳು, ಕಣಿವೆಗಳು ಮುಂದೇನು ಸಂಭವಿಸಬಹುದು ಅನ್ನೋದರ ಸುಳಿವನ್ನೇ ಕೊಡೋದಿಲ್ಲ. ಏನನ್ನೂ ನಿರೀಕ್ಷಿಸದೆ ಮುಂದುವರಿಯುವ ನೀವು ಯಾವುದೋ ಒಂದು ತಿರುವಿನಲ್ಲಿ ತಿರುಗಿದ ಕೂಡಲೇ ಕಾಡಿನ ನಡುವಿನ ಒಂದು ವಿಸ್ತಾರವಾದ ಬಯಲಿನಲ್ಲಿ ಹಠಾತ್ತಾಗಿ ನಿಮಗೆ ಸಂತೆಯೊಂದು ಪ್ರತ್ಯಕ್ಷವಾಗುತ್ತದೆ. ಎತ್ತುಗಳ ಕಣ್ಣಿ ಕಳಚಿ ನಿಂತಿರುವ ಗಾಡಿ ಸಾಲುಗಳು, ಉದ್ದಕ್ಕೆ ಹಾಕಿಕೊಂಡಿರುವ ಗುಡಾರಗಳ ಸಾಲುಗಳು, ತರತರದ ದವಸ ಧಾನ್ಯ, ಹಣ್ಣು ತರಕಾರಿಗಳ ರಾಶಿಗಳು, ಬಗೆ ಬಗೆಯ ಬಣ್ಣ ಬಣ್ಣದ ಪಾನೀಯಗಳ ಬಾಟ್ಲಿಗಳು, ಬಿಸಿಲಿನಲ್ಲಿ ಮಿರುಗುವ ಕೆಂಪು ಬಣ್ಣದ ಕಲ್ಲಂಗಡಿ ಹಣ್ಣಿನ ಹೋಳುಗಳು, ಕರಿಯುತ್ತಿರುವ ವಡೆ ಬೋಂಡಾಗಳ ವಾಸನೆ, ಕಾಡಿನ ನಿಶ್ಚಲ ಮೌನದಲ್ಲಿ ನಿಮ್ಮ ಕಣ್ಣೆದುರು ಚಕ್ಕನೆ ಪ್ರತ್ಯಕ್ಷವಾಗುವ ಈ ದೃಶ್ಯ ನಿಮಗೆ ಬಿಸಿಲುಗುದುರೆಯ ರೀತಿ, ಕನಸಿನ ರೀತಿ ಕಾಣುತ್ತದೆ. ಸಂತೆಯ ಗಲಾಟೆ, ವಾಸನೆ, ಹೊಗೆ ಇತ್ಯಾದಿಗಳೆಲ್ಲ ಬರೀ ಹಸುರಿನ ಗಿರಿತರಂಗಗಳನ್ನು ಮಾತ್ರ ನಿಟ್ಟಿಸುತ್ತಾ ಜೋಮು ಹಿಡಿದಿದ್ದ ನಿಮ್ಮ ಪಂಚೇಂದ್ರಿಯಗಳಿಗೆ ಅಚ್ಚರಿಯನ್ನುಂಟು ಮಾಡಿ ರಕ್ತ ಚಲನೆಯನ್ನ ವೇಗಗೊಳಿಸುತ್ತದೆ. ಅಲ್ಲಿ ಎಲ್ಲರೂ ಎಷ್ಟೊಂದು ಸಂತೆಯಲ್ಲಿ ಲೀನರಾಗಿರುತ್ತಾರೆಂದರೆ ಸಾಕ್ಷಾತ್ ಕನಸಿನ ಪಾತ್ರಗಳಂತೆಯೇ ಯಾರೂ ನಿಮ್ಮನ್ನು ಗಮನಿಸುವುದೇ ಇಲ್ಲ. ಒಂದು ನಿಮಿಷ ಅತ್ತಿತ್ತ ತಿರುಗಿದರೆ ಏನು ಕೊಳ್ಳೆ ಹೋಗುತ್ತದೆಯೋ ಎಂಬಂತೆ ಸಂತೆಯಲ್ಲಿ ಮಾರಲು ತಂದಿರುವ ಬೆಣ್ಣೆ ಉಂಡೆಗಳ ಮಡಕೆಗಳನ್ನು ಹಿಡಿದೋ, ತಲೆಕೆಳಗಾಗಿ ನೇತಾಡುತ್ತಿರುವ ಕೋಳಿ ಪಿಳ್ಳೆಗಳ ಗೊಂಚಲನ್ನು ಹಿಡಿದೋ ರಭಸದಿಂದ ವಾದಿಸುತ್ತಾ ಚೌಕಾಶಿ ಮಾಡುತ್ತಾ ನಿಮ್ಮ ವಾಹನಕ್ಕೆ ದಾರಿ ಸಹ ಬಿಡದೆ ರಸ್ತೆ ಮಧ್ಯೆ ನಿಂತಿರುತ್ತಾರೆ. ದಾರಿಗಾಗಿ ಜೋರಾಗಿ ಹಾರನ್ ಕೂಗಿದರೆ ತಮ್ಮ ಚೌಕಾಶಿಯ ತಪಸ್ಸಿಗೆ ಭಂಗ ತಂದವನು ಯಾವನೆನ್ನುವಂತೆ ನಿಮ್ಮನ್ನು ಕೋಪದಿಂದ ದಿಟ್ಟಿಸಿ ನೋಡುತ್ತಾರೆ. ನೀವು ಸಂತೆಯನ್ನು ನಿರ್ಲಕ್ಷಿಸಿ ಮುಂದೆ ಹೋದವರು ನಿಮ್ಮ ಕೆಲಸ ಮುಗಿಸಿಕೊಂಡು ಸಂಜೆಯೋ ಮಾರನೆಯ ದಿನವೋ ಹಿಂದಿರುಗಿ ಬರುವಾಗ ಅತ್ತ ದಿಟ್ಟಿ ಹಾಯಿಸಿದರೆ ನಿಮಗೆ ಸಂತೆ ನೋಡಿದ್ದಕ್ಕಿಂತ ಹೆಚ್ಚು ಅಚ್ಚರಿಯಾಗುತ್ತದೆ. ಏಕೆಂದರೆ ಅಲ್ಲಿ ಏನೂ ಇರುವುದೇ ಇಲ್ಲ.
ಆ ಅಂಗಡಿ ಸಾಲುಗಳು, ಗಾಡಿಗಳು, ದವಸ ಧಾನ್ಯದ ರಾಶಿಗಳು, ಗಲಾಟೆ, ಗಡಿಬಿಡಿ ಯಾವುದೂ ಒಮ್ಮೆ ಅದೆಲ್ಲ ಇಲ್ಲಿತ್ತು ಎನ್ನುವ ಕುರುಹನ್ನು ಉಳಿಸದೆ ಮಂಗಮಾಯವಾಗಿರುತ್ತದೆ. ಇಡೀ ಸಂತೆ ನಿಮಗೆ ಕನಸಿನಂತೆ ಗೋಚರಿಸುತ್ತದೆ. ಊರೊಳಗೆ ಅಥವಾ ಊರು ಪಕ್ಕದಲ್ಲಿ ನಡೆಯುವ ಸಂತೆ ಮಾಳಗಳಲ್ಲಿ ಕೆಲವಾದರೂ ಶಾಶ್ವತವಾದ ಅಂಗಡಿಗಳೋ ಹೋಟೆಲ್ಗಳೋ ಇರುವುದರಿಂದ ನಮಗೆ ಸಂತೆ ಮುಗಿದ ಮೇಲೆ ಎಲ್ಲ ಮಾಯವಾಯಿತು ಅಂದೆನಿಸುವುದಿಲ್ಲ. ಆದರೆ ಮಲೆನಾಡಿನಲ್ಲಿ ಬಹಳ ಕಡೆ ನಾಲ್ಕು ಹಳ್ಳಿಗಳಿಗೆ ಹತ್ತಿರವಾಗಲೆಂದು ಸಂತೆಯನ್ನು ದೂರ ಕಾಡೊಳಗೆ ನಡೆಸುತ್ತಾರೆ. ಅಲ್ಲಿ ಮಾತ್ರ ಸಂತೆ ಮುಗಿದ ಮೇಲೆ ಸಹ್ಯಾದ್ರಿಯ ಗಿರಿಗಹ್ವರಗಳ ಸನ್ನಿಧಿಯೊಂದನ್ನುಳಿದರೆ ಬೇರೇನೂ ಇರುವುದಿಲ್ಲ. ಸಂತೆಯಲ್ಲಿ ಚೌಕಾಶಿ ಮಾಡುವುದೆಂದರೆ ಅದೊಂದು ಮನಃಶಕ್ತಿಯ ಮಲ್ಲಯುದ್ಧವೇ ಸರಿ. ಬೇಡಿಕೆ ಎಷ್ಟಿದೆ, ಸರಬರಾಜು ಎಷ್ಟಿದೆ ಮುಂತಾದ ಮಾರುಕಟ್ಟೆ ಒತ್ತಡಗಳಿಗೆ ಯಾವ ರೀತಿಯೂ ಸಂಬಂಧಪಡದ ಒಂದು ವಿಚಿತ್ರ ಮತ್ತು ಅಸಂಬದ್ಧ ಜಗಳ ಅದು. ಎಷ್ಟಯ್ಯ ಎಂದು ರೇಟು ಕೇಳಿ. ಅವನು ರೇಟು ಹೇಳಿದ ಕೂಡಲೇ ನೀವು ಹೃದಯ ಸ್ತಂಭನವಾದವರಂತೆ ನಟಿಸಬೇಕು. ನೀವು ಕೇಳಿದ ರೇಟಿಗೆ ಕೊಡದಿದ್ದರೆ ಅವನ ಮಾಲು ಕಾಲು ಕಸಕ್ಕಿಂತ ನಿಮಗೆ ಕೀಳೆಂದು ಅಭಿನಯಿಸಿ ಅವನ ಒತ್ತಾಯಕ್ಕಾಗಿ ಮಾತ್ರವೇ ಚೌಕಾಶಿ ಮುಂದುವರಿಸುತ್ತಿದ್ದೀರಿ ಎನ್ನುವ ಹಾಗೆ ನಟನೆ ಮಾಡಬೇಕು. ಮಾರುವವನಂತೂ ನೀವು ಕೊಡುವ ದುಡ್ಡಿಗೆ ಏನೂ ಬೆಲೆ ಇಲ್ಲವೆನ್ನುವುದನ್ನು ಸಾಕ್ಷ್ಯಾಧಾರ ಸಹಿತ ನಿಮಗೆ ಮನದಟ್ಟು ಮಾಡಿಸುತ್ತಾನೆ. ನಿಮ್ಮ ರೇಟು ಕೇಳಿದ ಕೂಡಲೇ ಆತ ನಿಮ್ಮನ್ನು ಆಜನ್ಮ ವೈರಿಯಂತೆ ನೋಡುತ್ತಾ ನೀವು ಪುರಾತನ ಕಾಲದ ಪಳೆಯುಳಿಕೆಯೋ ಅಥವಾ ಯಾವುದೋ ಕೊಂಪೆ ಊರಿನಿಂದ ಬಂದಿರುವ ಬೆಂತರವೋ ಎಂದು ಶಂಕೆ ವ್ಯಕ್ತಪಡಿಸುತ್ತಾನೆ. ಇಲ್ಲವೇ ನಿಮ್ಮ ವ್ಯಾಪಾರ ಅಕ್ಷರಶಃ ಡಕಾಯಿತಿಯ ಇನ್ನೊಂದು ಆವೃತ್ತಿಯೆಂದೇ ಘೋಷಿಸಿ ನೀವು ಹೇಳುತ್ತಿರುವ ಬೆಲೆಯನ್ನು ಅಕ್ಕಪಕ್ಕದವರಿಗೆಲ್ಲ ಬಹಿರಂಗಪಡಿಸಿ ಎಲ್ಲರೂ ಸಾಮೂಹಿಕವಾಗಿ ಅಪಹಾಸ್ಯ ಮಾಡುತ್ತಾರೆ. ಒಟ್ಟಿನಲ್ಲಿ ಸಂತೆ ಮೈದಾನವೆಂದರೆ ಅದೊಂದು ಅಸ್ತ್ರ ಪ್ರತ್ಯಸ್ತ್ರಗಳ ಕುರುಕ್ಷೇತ್ರ, ತರಲೆಗಳ ತವರು ಮನೆ. ಒಂದು ಸಾರಿ ಚೌಕಾಶಿಯ ಜಗಳ ಪ್ರಾರಂಭಿಸಿದ ಮೇಲೆ ಮಧ್ಯದಲ್ಲಿ ಯುದ್ಧ ವಿರಾಮ ಘೋಷಿಸುವಂತೆಯೂ ಇಲ್ಲ. ಬೆಲೆ ದುಬಾರಿಯಾಯಿತೆಂದು ಮುಖ ತಿರುಗಿಸಿದರೆ, ರೇ ಬನ್ರಿ ಇಲ್ಲಿ, ವ್ಯಾಪಾರ ಅಂದ್ರೆ ಕಡ್ಡಿ ಮುರಿದಂಗೆ ಒಂದೇ ಮಾತಾ? ನಾನು ಬೇಕಾದ್ ಹೇಳ್ಬೋದು, ನೀವೇ ನಾನು ಕೇಳಿದಷ್ಟು ಕೊಟ್ರಿ. ನೀವು ಮೂರು ಕಾಸಿಗೆ ಕೇಳಿರಬಹುದು, ನಾನೇನು ಕೊಟ್ಬಿಟ್ನಾ? ಬನ್ನಿ ಇಲ್ಲಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ಎಂದು ಮತ್ತೆ ನಿಮ್ಮನ್ನು ಯುದ್ಧರಂಗಕ್ಕೆ ಎಳೆದುಕೊಳ್ಳುತ್ತಾರೆ. ನಾವು ಚಕ್ರವ್ಯೂಹ ಪ್ರವೇಶಿಸಿದ ಅಭಿಮನ್ಯು ಥರ ಹೊರದಾರಿಗಳಿಲ್ಲದ ಕದನವೊಂದರಲ್ಲಿ ಸಿಲುಕಿಕೊಳ್ಳುತ್ತೇವೆ. ಈ ಚೌಕಾಶಿ ವ್ಯವಹಾರದಲ್ಲಿ ಗಂಡಸರಿಗಿಂತ ಹೆಂಗಸರು ಹೆಚ್ಚು ಕುಶಲಿಗಳೆಂದು ಕಾಣುತ್ತದೆ. ಸಂತೆಗಳಲ್ಲಿ ಅವರದೇ ಹೆಚ್ಚು ದರ್ಪ ದರಬಾರು. ಕೆಲವು ಹೆಂಗಸರು ಚೌಕಾಶಿ ಮಾಡುವ ಗಿರಾಕಿಗಳು ಕೊಂಚ ಮರ್ಯಾದಸ್ಥರ ಥರ ಕಂಡರೆ ಸ್ವಲ್ಪ ಎ ಸರ್ಟಿಫಿಕೇಟ್ ಅರ್ಥ ಧ್ವನಿಸುವಂತಹ ಮಾತುಗಳನ್ನು ಸಹ ಆಡಿ ಗಿರಾಕಿಗಳ ವದನ ನಾಚಿಕೆಯಿಂದ ಕೆಂಪಾಗಿ ಅವರು ಆದಷ್ಟು ಬೇಗ ದುಡ್ಡು ಕೊಟ್ಟು ಪರಿಸ್ಥಿತಿಯಿಂದ ಪಾರಾಗಲು ಹವಣಿಸುವಂತೆ ಮಾಡುತ್ತಾರೆ. ಇಷ್ಟಾದರೂ ಇದೆಲ್ಲ ವ್ಯಾಪಾರದ ಮರ್ಜಿಯೇ ಎನ್ನಬಹುದು. ಆದರೆ ಸಂತೆ ವ್ಯವಹಾರದಲ್ಲಿ ಇದಕ್ಕಿಂತ ಎಷ್ಟೋ ಅಸಂಗತಗಳು ಸರ್ವೇ ಸಾಮಾನ್ಯ ಎನ್ನುವಂತೆ ಸಂಭವಿಸುವುದನ್ನು ನೋಡಿದ್ದೇನೆ. ಹೊಳೆ ನರಸೀಪುರದ ಹತ್ತಿರ ಒಂದು ಸಂತೆಯ ನಡುವೆ ದಾರಿ ಬಿಡಿಸಿಕೊಂಡು ನಾನು ನಿಧಾನವಾಗಿ ಸಾಗುತ್ತಿರಬೇಕಾದರೆ ಒಬ್ಬಳು ಹೆಂಗಸು ಬುಟ್ಟಿಯಲ್ಲಿ ಮೊಟ್ಟೆ ತುಂಬಿಕೊಂಡು ಬರುತ್ತಿದ್ದಳು. ಕೇವಲ ಈ ಸಂತೆಯಲ್ಲಿ ಏನಾದರೂ ಕೊಳ್ಳೋಣವೆಂಬ ಚಪಲದಿಂದ ಮೊಟ್ಟೆ ಕೊಳ್ಳಲು ಚೌಕಾಶಿ ಮಾಡಿದೆ. ಆಕೆ ಅದು ನಾಟಿ ಕೋಳಿಗಳ ಮೊಟ್ಟೆ ಎಂದು, ಪೇಟೆಯಲ್ಲಿ ಮಾರುವ ಗೊಡ್ಡು ಮೊಟ್ಟೆಗಳಲ್ಲವೆಂದು ಮೊಟ್ಟೆಗಳ ಗುಣಗಾನ ಆರಂಭಿಸಿದಳು. ಅದೇನು ಮನೆಯಿಂದ ಹೊರಡುತ್ತಲೇ ಗಿರಾಕಿಗಳಿಗೆ ಹೇಳಬೇಕಾದ್ದನ್ನೆಲ್ಲ ಉರುಹೊಡೆದು ಕನ್ನಡಿ ಮುಂದೆ ರಿಹರ್ಸಲ್ ಮಾಡಿಕೊಂಡು ಬಂದಿರುತ್ತಾರೋ ಏನೋ. ಅವಳ ಮೊಟ್ಟೆಯ ಗುಣಮಟ್ಟದ ಬಗ್ಗೆ ಯಾವುದೇ ತಕರಾರು ನಾನು ಎತ್ತದಿದ್ದರೂ ಅವಳು ಹೇಳಬೇಕಾದದ್ದನ್ನೆಲ್ಲ ಹೇಳೇ ಮೊಟ್ಟೆ ಮಾರಾಟ ಮಾಡಲು ನಿರ್ಧರಿಸಿದಂತಿತ್ತು. ಅಷ್ಟರಲ್ಲಿ ಇನ್ನಿಬ್ಬರು ನಿಷ್ಕಾರಣವಾಗಿ ಅಲ್ಲಿ ಮೂಗು ಹಾಕಿದರು. ದುರಾದೃಷ್ಟವಶಾತ್ ಅವರು ನನ್ನ ಪರವಾಗಿ ವಕಾಲತ್ತು ವಹಿಸಲು ನಿರ್ಧರಿಸಿದ್ದರು. ಹೌದೌದು, ನಿನ್ ಕೋಳಿ ಚಿನ್ನದ ತತ್ತಿ ಇಕ್ತದೆ ನೋಡು, ಅದಕ್ಕೆ ಇವಳ ಮೊಟ್ಟೆಗೆ ಡಬಲ್ ಚಾರ್ಜು ಎಂದು ಒಬ್ಬ ಉದ್ಗರಿಸಿದ. ಏ, ಕಾವಿಗೆ ಕೂರಿಸಿದರೆ ಮರಿ ಆಗೋ ಮೊಟ್ಟೆ ಕಣಯ್ಯ ಅದು, ಅದೇನ್ ಪ್ಯಾಟೆ ಒಳಗೆ ತಟ್ಟೆಯಲ್ಲಿ ತುಂಬಿಟ್ಟಿರ್ತಾರಲ್ಲ ಗೊಡ್ಡು ಮೊಟ್ಟೆ ಅದು ಅಂತ ತಿಳ್ಕಂಡಿಯಾ ಎಂದು ಮೊಟ್ಟೆ ಹೆಂಗಸು ಅವನ ಮೇಲೆ ರೇಗಿದಳು. ಅವರೇನು ಕಾವಿಗೆ ಕೂರಿಸಿ ಮರಿ ಮಾಡಕ್ಕೆ ಕೇಳ್ತಿದಾರಾ? ಮಕ್ಕಳು ಮರಿ ತಿನ್ಕೋತಾರೆ, ಚೂರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡೋದ್ ಬಿಟ್ಟು ಪುರಾಣ ಹೇಳ್ತಾಳೆ ಎಂದ ಇನ್ನೊಬ್ಬ. ಮಕ್ಕಳು ಮರಿ ಅವರೊಬ್ಬರಿಗೆ ಇರೋದು ನೋಡು, ಕಂಡೋರ್ ಮಾಲು ಮೂರ್ ಕಾಸಿಗೆ ಹರಾಜು ಹಾಕ್ಸಕ್ಕೆ ನೀನ್ಯಾಕ್ ಕಣಯ್ಯ ಎಂದು ರೇಗಿ ಆ ಹೆಂಗಸು ಪೂರ್ಣ ಪ್ರಮಾಣದ ಜಗಳಕ್ಕೆ ಇಳಿದಳು. ಅವರಿಬ್ಬರ ಜಗಳ ಮುಗಿದಾಗ ಆ ಹೆಂಗಸಿಗೆ ವ್ಯಾಪಾರದ ಮೂಡೇ ಹೋಗಿ ನಾನು ಮೊಟ್ಟೆ ಮಾರುವುದೇ ಇಲ್ಲವೆಂದು ಮುನಿಸಿಕೊಂಡು ಹೊರಟೇ ಹೋದ್ಲು. ಅವಳ ಜೊತೆ ಜಗಳವಾಡಿದವರಿಬ್ಬರು ಕೊಂಚ ಮುಂದೆ ಹೋದರೆ ಹೊಳೆ ನರಸೀಪುರದಲ್ಲಿ ಬೇಕಾದಷ್ಟು ದೊರೆಯುತ್ತದೆ ಅಂತ ಹೇಳಿ ನನಗೆ ಸಲಹೆ ಕೊಡುತ್ತಾ ಅಲ್ಲಿಂದ ನಿರ್ಗಮಿಸಿದರು. ಇವರ ಚೌಕಾಶಿಯ ಕೋಪಾಟೋಪಗಳನ್ನು, ಬಿಂಕ ಬಿನ್ನಾಣಗಳನ್ನು ನೋಡಿದರೆ ಸಂತೆಗಳಲ್ಲಿ ಕೇವಲ ಕೊಟ್ಟುಕೊಳ್ಳುವ ವ್ಯಾಪಾರಕ್ಕಿಂತ ಸಂಕೀರ್ಣವಾದದ್ದು ನಡೆಯುತ್ತೆ ಎಂದು ಹೇಳಬಹುದು. ಇವರ ಚೌಕಾಶಿಯ ಚಕ್ರವ್ಯೂಹದೊಳಗೆ ನುಗ್ಗಿ ಗುದ್ದಾಡಲು ನನ್ನಿಂದಂತೂ ಸಾಧ್ಯವಿಲ್ಲ. ಹಾಗಾಗಿ ನಾನು ಚೌಕಾಶಿಗೆ ಹೋಗೋದಿಲ್ಲ. ನನ್ನ ಹೆಂಡತಿಯಂತೂ ಸಂತೆ ವ್ಯಾಪಾರಕ್ಕೆ ನಾನು ಸುತಾರಾಮ್ ನಾಲಾಯಕ್ ಮನುಷ್ಯನೆಂದು ತೀರ್ಮಾನಿಸಿದ್ದಾಳೆ. ಅವಳ ಪ್ರಕಾರ ನಾವು ಕಾರಿನಲ್ಲೋ ಸ್ಕೂಟರ್ನಲ್ಲೋ ಟ್ರಿಮ್ ಆಗಿ ಸಂತೆಗೆ ಹೋಗುವುದೇ ತಪ್ಪು. ಅದರಿಂದಲೇ ಸಂತೆ ಮಾರಾಟಗಾರರು ಬೆಲೆ ಹೆಚ್ಚಿಗೆ ಹೇಳುತ್ತಾರೆಂದು ಅವಳ ಭಾವನೆ. ಇದರಲ್ಲಿ ಸತ್ಯಾಂಶ ಇರಬಹುದು. ಆದ್ರೇನು ಮಾಡೋದು? ಸಂತೆಗಳಲ್ಲಿ ಬಡವರೆಂದು ತೋರಿಸ್ಕೊಳ್ಳೋದಕ್ಕೋಸ್ಕರ ನಾವು ಹರಕಲು ಬಟ್ಟೆ, ಕೊಳಕು ಚೀಲಗಳ ಸಂತೆ ಯೂನಿಫಾರ್ಮ್ ಒಂದನ್ನು ಧರಿಸಿ ಫ್ಯಾನ್ಸಿ ಡ್ರೆಸ್ ಮಾಡ್ಕೊಂಡು ಹೋಗೋಕ್ಕಾಗತ್ತಾ? ಮೂಡಗೆರೆ ಸಂತೆ ಅಂದರೆ ಮೂರ್ಖರು, ಮುಠಾಳರು, ಪೆದ್ದರು, ಕೇಡಿಗಳು, ವಂಚಕರು, ಕಣ್ಕಟ್ ಮಾಡೋರು, ಪ್ರಾಮಾಣಿಕರು, ಚೌಕಾಸಿ ಮಾಡೋರು ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಕಸುಬುದಾರಿಕೆಯನ್ನು ಒರೆ ಹಚ್ಚಿ ತಾಳೆ ನೋಡಲು ವಾರಕ್ಕೊಮ್ಮೆ ಸಿಕ್ಕುವ ಸದವಕಾಶ.
ತರತರದ ವಿದ್ಯೆ, ಅವಿದ್ಯೆ, ದುರ್ವಿದ್ಯೆಗಳ ಪ್ರವೀಣರು ಬೇರೆ ಬೇರೆ ಕಡೆಗಳಿಂದೆಲ್ಲ ಅಲ್ಲಿಗೆ ಆಗಮಿಸ್ತಾರೆ. ಹಾಗೆ ಅವರ ಕೈಚಳಕಕ್ಕೆ ಬಲಿಪಶುಗಳಾದ ಮೂರ್ಖ ಶಿಖಾಮಣಿಗಳು ಜಗಳ, ಹೊಡೆದಾಟ, ಮಾರಾಮಾರಿಗೆ ರೆಡಿಯಾಗಿ ಹುಟ್ಟಿದ ಮನುಷ್ಯರೆಲ್ಲ ಒಂದಲ್ಲ ಒಂದು ದಿನ ಸ್ಮಶಾನಕ್ಕೆ ಬಂದೇ ಬರುತ್ತಾರೆನ್ನುವಂತೆ ಕಳೆದ ಸಂತೆಯಲ್ಲಿ ತಮಗೆ ಮೋಸ ಮಾಡಿದ ದಗಾಕೋರರ ಮುಖದರ್ಶನಕ್ಕೆ ಹಲ್ಲು ಮಸೆಯುತ್ತಾ ಅಡ್ಡಾಡ್ತಿರ್ತಾರೆ. ಕಂಡಾಗ ಜಗಳವಾಡಲು ಸ್ಫೂರ್ತಿ ಬರದಿದ್ದರೆ ಕೂಡಲೇ ಓಡಿ ಹೋಗಿ ಒಂದೆರಡು ದರಾಮು ಸ್ಫೂರ್ತಿ ಸಂಜೀವಿನಿಯನ್ನ ಸೇವಿಸಿ ಸ್ಫೂರ್ತಿ ತಗೊಳ್ತಾರೆ. ಆದರೆ ಸ್ಫೂರ್ತಿ ತಲೆಗೇರುವ ಹೊತ್ತಿಗೆ ಅವರಿಗೆ ಜಗತ್ಸಮಸ್ತವು ದಗಾಕೋರರ ರೀತಿಯಲ್ಲಿಯೇ ಕಾಣಿಸುತ್ತೆ. ಸಾಯಂಕಾಲದ ಹೊತ್ತಿಗೆ ಅವರು ಇನ್ನಷ್ಟು ಮೂರ್ಖರಾಗಿ ದಾರಿಯಲ್ಲಿ ತೂರಾಡ್ತಾ ಹೀನಾಮಾನ ಬೈಯುತ್ತಾ ಹೆಂಡತಿ ಮಕ್ಕಳ ಸಹಾಯದೊಂದಿಗೆ ಮನೆ ಕಡೆಗೆ ಹೆಜ್ಜೆ ಹಾಕೋದನ್ನ ನೀವು ನೋಡಬಹುದು. ಒಟ್ಟಿನಲ್ಲಿ ನಮ್ಮೂರ ಸಂತೆ ಎಂದರೆ ಎಲ್ಲರ ಎಲ್ಲವೂ ವ್ಯಕ್ತವಾಗುವ ಒಂದು ಅಭಿವ್ಯಕ್ತಿ ವೇದಿಕೆ. ನನ್ನ ಅತ್ಯಂತ ಹಿಂದಿನ ಸ್ಮೃತಿಗಳಲ್ಲಿ ಒಂದು ನಮ್ಮ ಅಜ್ಜ ಸಂತೆಗೆ ಹೋಗುತ್ತಿದ್ದುದು. ಅವರು ಸಂತೆಗೆ ಹೋಗುವಾಗ ಹಾಕಿಕೊಂಡು ಹೋಗಲೆಂದೇ ಒಂದು ಜರಿ ರುಮಾಲು ಹಾಗೂ ಜರಿ ಪೇಟ ಕೋಟ್ ಹ್ಯಾಂಗರಿಗೆ ನೇತು ಹಾಕಿರುತ್ತಿದ್ದರು. ಪ್ರತಿ ವಾರವೂ ಅಡಿಗೆ ಆಳು ಉಜಿಣನನ್ನು ಕರೆದುಕೊಂಡು ಒಂದು ದೊಡ್ಡ ಬುಟ್ಟಿಯನ್ನು ಚೀಲವನ್ನು ಅವನ ತಲೆ ಮೇಲೆ ಹೊರಿಸಿಕೊಂಡು ಜರಿ ರುಮಾಲು ಪೇಟ ತೊಟ್ಟು ಸಂತೆ ಕಡೆಗೆ ಹೋಗುತ್ತಿದ್ದುದನ್ನು ನಾನು ಈಗಲೂ ನಿರಾಯಾಸವಾಗಿ ಕಲ್ಪಿಸಿಕೊಳ್ಳಬಲ್ಲೆ. ಆದರೆ ನಾವೆಲ್ಲ ತುಂಬ ಚಿಕ್ಕವರಿದ್ದುದರಿಂದ ಸಂತೆಗೆ ಕರೆದೊಯ್ತಲೂ ಇರಲಿಲ್ಲ, ನಮಗೆ ಸಂತೆ ಹೇಗಿರುತ್ತೆ ಅನ್ನೋದು ಸಹ ಗೊತ್ತಿರಲಿಲ್ಲ. ಹೈಸ್ಕೂಲು ದಾಟಿ ಕಾಲೇಜಿಗೆ ಬರುವವರೆಗೂ ಸಂತೆಗಳನ್ನು ನಾನು ನೋಡಿಯೇ ಇರಲಿಲ್ಲ. ಹೈಸ್ಕೂಲ್ನಲ್ಲಿ ಸಂಸ್ಕೃತದ ಮೇಷ್ಟ್ರು ಕ್ಲಾಸಿನಲ್ಲಿ ಹುಡುಗರು ಗಲಾಟೆ ಮಾಡಿದಾಗ ಇದೇನು ಕ್ಲಾಸೋ ಸಂತೆಯೋ ಎಂದು ಬೈಯುತ್ತಿದ್ದುದರಿಂದ ಅದೊಂದು ಗಲಾಟೆಯ ಜಾಗ ಎಂದು ಮಾತ್ರ ತಿಳಿದಿದ್ದೆ. ಸಂತೆ ಎಂದರೆ ಹಳ್ಳಿಯವರು ವ್ಯಾಪಾರ ವ್ಯವಹಾರ ನಡೆಸುವ ಜಾಗ ಎಂದು ತಿಳಿದದ್ದು ನಾನು ಕಾಲೇಜಿಗೆ ಬರುವ ವೇಳೆಗೆ. ಅದು ಸಾಹಿತ್ಯದ ಮುಖಾಂತರ, ಕಥೆ ಕಾದಂಬರಿಗಳಲ್ಲಿ ಓದಿ ತಿಳಿದುಕೊಂಡದ್ದು. ಪೇಟೆಗಳಲ್ಲಿರುವಂತಹ ಬೇಕಾದಷ್ಟು ಮಕ್ಕಳು ಸಂತೆಯ ಬಗ್ಗೆ ನನ್ನಂತೆಯೇ ಏನೂ ಗೊತ್ತಿಲ್ಲದವರೂ ಇರಬಹುದು. ಆಮೇಲೂ ನಾನು ಸಂತೆಗಳೆಂದರೆ ಕೊಂಚ ತಿರಸ್ಕಾರದಿಂದಲೇ ಇದ್ದವನು. ಏಕೆಂದರೆ ಮೈಸೂರಿನಂತಹ ನಗರದಲ್ಲಿ ಬೇಕಾದ ದೊರೆಯುವಂತಹ ಮಹಾ ಮಹಾ ಬಜಾರುಗಳೇ ಇವೆ. ಬೊಂಬುಗಳಿಗೆ ಒಂದು ಬಜಾರು, ಕತ್ತರಿ ಚಾಕುಗಳಿಗೆ ಒಂದು ಬಜಾರು, ದಿನಸಿಗೆ ಒಂದು ಬಜಾರು, ಹೀಗೆಲ್ಲ ಇರಬೇಕಾದ್ರೆ ಸಂತೆಗೆ ಹೋಗಿ ಕೊಳ್ಳುವುದೇನಿರುತ್ತೆ? ಅಲ್ಲೆಲ್ಲ ಅಗ್ಗದ ಕಳಪೆ ಮಾಲುಗಳು ಸಿಗುತ್ತವೆಂದೇ ಹಲವರು ಸಂತೆಗೆ ಹೋಗುತ್ತಾರೆಂದು ತಿಳಿದಿದ್ದೆ. ಅದಕ್ಕೆ ತಕ್ಕ ಹಾಗೆ ಸಂತೆಗಳಲ್ಲಿ ಮೂರನೇ ದರ್ಜೆ ಜಿಲೇಬಿ ಜಾಂಗೀರ್ಗಳನ್ನು, ಕಲ್ಲಂಗಡಿ ಹಲಸಿನ ತೊಳೆಗಳನ್ನು, ಮುತ್ತುತ್ತಿರುವಂತಹ ನೊಣಗಳನ್ನು ಅಟ್ಟುತ್ತಾ ಅನೇಕರು ಮಾರಾಟ ಮಾಡ್ತಿರೋದನ್ನು ನೋಡಿದ್ದೆ. ಈ ಎಲ್ಲ ಕಾರಣಗಳಿಂದಾಗಿ ಮೊನ್ನೆ ಮೊನ್ನೆಯವರೆಗೂ ನನಗೆ ಸಂತೆ ಅಪರಿಚಿತವಾಗೇ ಇತ್ತು. ಒಮ್ಮೆ ಅಂಗಡಿಯಲ್ಲಿ ಸಾಮಾನು ಕೊಳ್ಳುತ್ತಾ ಇರಬೇಕಾದ್ರೆ ಒಂದಷ್ಟು ಜನ ಸಂತೆಯಿಂದ ಬಂದವರು ಅಂಗಡಿಗೆ ಏನನ್ನೋ ಕೊಳ್ಳಲು ಬಂದರು. ಅದರಲ್ಲೊಬ್ಬನ ಹರಕು ಚೀಲದೊಳಗೆ ಬಣ್ಣ ಬಣ್ಣದ ಏಡಿ ಇದ್ದದ್ದು ಕಂಡಿತು. ಅದು ಸಮುದ್ರದ ಏಡಿ ಎಂದು ಗೊತ್ತಿದ್ರೂ ನಾನು ಆವರೆಗೂ ನೋಡದೇ ಇದ್ದಿದ್ರಿಂದ ಅವನಿಗೆ ತೆಗೆದು ತೋರಿಸಲು ಹೇಳಿದೆ. ಬಣ್ಣ ಬಣ್ಣದ ಆಭರಣದಂತೆ ಕಾಣುತ್ತಿದ್ದ ಅದರ ಬಗ್ಗೆಯ ನನ್ನ ಕುತೂಹಲ ಅವನಿಗೆ ಅರ್ಥವಾಗಲಿಲ್ಲ. ಸಂತೆಯಲ್ಲಿ ರಾಶಿ ಹಾಕಿದ್ದಾರೆ, ಅಲ್ಲಿಗೆ ಹೋದರೆ ಎಷ್ಟು ಬೇಕಾದರೂ ಸಿಗುತ್ತೆ ಎಂದು ಹೇಳಿ ಆತ ತೀರಾ ಅವಜ್ಞೆಯಿಂದ ಅದನ್ನ ಮತ್ತೆ ಚೀಲಕ್ಕೆ ತುರುಕಿದ. ನಾನು ಒಂದೆರಡನ್ನ ಕೊಳ್ಳಲೇಬೇಕು ಅಂತ ಹೇಳಿ ಅಲ್ಲಿಂದ ಸೀದಾ ಸಂತೆಗೆ ಹೋದೆ. ಆತ ಹೇಳಿದಂತೆ ಸಂತೆಯಲ್ಲಿ ಅಕ್ಷರಶಃ ಏಡಿಗಳ ರಾಶಿಯೇ ಇತ್ತು. ಅಷ್ಟೇ ಅಲ್ಲ, ಇನ್ನೂ ತರತರದ ಮೀನುಗಳು, ಅನೇಕವು ತಿನ್ನಲು ಅಷ್ಟೊಂದು ರುಚಿಕರವಲ್ಲದಿದ್ರೂ ನಾನು ಹೊಸದಾಗಿ ನೋಡುತ್ತಿದ್ದಂಥವು. ಮೂರು ಜಾತಿಯ ಶಾರ್ಕ್ಗಳು. ಲಾರಿಯಲ್ಲಿ ಮೀನು ತಂದು ಅನ್ಲೋಡ್ ಮಾಡಿದಲ್ಲಿ ತಿನ್ನುವ ಮೀನುಗಳನ್ನು ಆಯ್ದು ಅನಂತರ ತೆಗೆದೆಸೆದ ಕಸದಲ್ಲಂತೂ ಇನ್ನೂ ರೋಮಾಂಚಕವಾದ ಅತ್ಯಪೂರ್ವ ಸಮುದ್ರ ಜೀವಿಗಳು. ಒಂದು ಕಡಲ್ಗುದುರೆಯ ಪುಟ್ಟ ಮರಿ, ಒಂದು ಥ್ರಾಶರ್ ಶಾರ್ಕಿನ ಮರಿ, ಇನ್ನೂ ಏನೇನೋ. ಅವುಗಳನ್ನೆಲ್ಲ ಮನೆಗೊಯ್ದು ನಾನು ಮಾಡುವುದೇನು? ತಿನ್ನಲು ಅವೆಲ್ಲ ಅನರ್ಹವಾದವು ಎಂದು ಎಸೆದಿದ್ದಾರೆ. ನಾನು ಆ ಕಸದಲ್ಲಿ ಕೈ ಹಾಕಿ ಅವನ್ನೆಲ್ಲ ಹೆರಕುವುದು ಗೌರವ ತರುವ ಕೆಲಸವಲ್ಲ. ಹಾಗಾಗಿ ಅಲ್ಲೇ ಬಹಳಷ್ಟು ಹೊತ್ತು ಅವುಗಳನ್ನು ಚೆನ್ನಾಗಿ ನೋಡಿ ಬಂದೆ. ಅಲ್ಲಿ ಯಾರೂ ಇಲ್ಲದಿದ್ದರೆ ಅವಷ್ಟನ್ನು ಮನೆಗೆ ಒಯ್ಯುತ್ತಿದ್ದೆನೋ ಏನೋ. ಆವತ್ತಿನಿಂದ ನನಗೆ ಸಂತೆಗಳ ಬಗ್ಗೆ ಇದ್ದ ತಿರಸ್ಕಾರ ಸಂಪೂರ್ಣ ಹೋಯಿತು. ಸಂತೆ ಹತ್ತಿರ ಹೋದಾಗಲೆಲ್ಲ ಕೊನೆ ಪಕ್ಷ ಮೀನು ರಾಶಿಯ ಬಳಿಯಾದರೂ ಹೋಗಿ ಬರುತ್ತೇನೆ. ನಮ್ಮೂರಿನ ಅಪ್ಪಣ್ಣ ಒಬ್ಬ ಸಂತೆ ವ್ಯಸನಿ. ಸಂತೆ ಸಂತೆ ತಿರುಗಿಯೇ ಹಾಳಾದವರನ್ನು ಉದಾಹರಿಸಬೇಕೆಂದರೆ ಅಪ್ಪಣ್ಣನಿಗಿಂತ ಅನುರೂಪನಾದವನು ನನಗೆ ಜ್ಞಾಪಕ ಬರೋದಿಲ್ಲ. ಮೂಡಿಗೆರೆಯ ಆಸುಪಾಸಿನ ಏಳೆಂಟು ಊರುಗಳಲ್ಲಿ ಸಂತೆಯ ವ್ಯಾಪಾರಿಗಳಿಗೆ ಅನುಕೂಲ ಆಗಲೆಂದು ವಾರಕ್ಕೆ ಆರು ದಿನ ಒಂದಾದ ಮೇಲೆ ಒಂದರಂತೆ ಸರದಿ ಪ್ರಕಾರ ಸಂತೆ ಏರ್ಪಡಿಸಿದ್ದಾರೆ. ಸಂತೆ ತಿರುಗುವವರಿಗೆ ಇದರಿಂದ ವಾರಕ್ಕೆ ಏಳು ದಿನವೂ ಬಿಡುವೇ ಇರೋದಿಲ್ಲ. ಅಪ್ಪಣ್ಣ ಯಾವಾಗಲೋ ಒಮ್ಮೊಮ್ಮೆ ಕೆಲಸಕ್ಕೆ ಬಂದಾಗ ಸುತ್ತ ನಾಲ್ಕು ದಿಕ್ಕಿನ ಸಂತೆ ಸಮಾಚಾರವನ್ನೆಲ್ಲ ಎಲ್ಲರ ಕಿವಿಗೂ ಮುಟ್ಟಿಸುತ್ತಾನೆ. ಸಂತೆಗಳು ಶಸ್ತ್ರಚಿಕಿತ್ಸೆಯಿಂದ ಔಷಧಿಯಿಂದ ಹಿಡಿದು ಹೆಣ್ಣು ಗಂಡು ಹೊಂದಿಸುವವರೆಗೂ ಎಲ್ಲವೂ ದೊರೆಯುವ ಸೂಪರ್ ಸೂಪರ್ ಬಜಾರುಗಳಾಗಿರುವುದು ನನಗೆ ಗೊತ್ತಾಗಿದ್ದು ಈ ಮಹಾಶಯನಿಂದಲೇ. ಕೆಲಸ ಮಾಡಲಿಕ್ಕಾಗೋದಿಲ್ಲ, ತಲೆನೋವು ಎಂದು ಅಣ್ಣಪ್ಪ ಯಾವ್ಯಾವುದೋ ಸಂತೆಗೆ ಹಕೀಮರನ್ನ, ತೇಲ್ ಮಾಲಿಶ್ ಮಾಡುವವರನ್ನ ಹುಡ್ಕೊಂಡು ಹೋಗ್ತಾ ಇದ್ದ. ತಲೆಗೆ ಎಣ್ಣೆ ಹಾಕ್ಕೊಂಡು ತಿಕ್ಕಿ ತಿಕ್ಕಿ ಬಾಟ್ಲಿಗಟ್ಟಲೆ ಎಣ್ಣೆ ಕುಡಿಸುವವರಿದ್ದಾರಂತೆ. ಅವರು ಕುಡಿಸುವ ಎಣ್ಣೆ ಬಾಟ್ಲಿಗಳ ಪ್ರಕಾರ ಅವರಿಗೆ ದುಡ್ಡು. ಆದ್ದರಿಂದ ಅವರು ನಿಮ್ಮ ಬಳಿ ಇರುವ ದುಡ್ಡು ಕೇಳಿಕೊಂಡು ಅದಕ್ಕನುಸಾರವಾಗಿ ತೇಲ್ ಮಾಲಿಶ್ ಮಾಡ್ತಾರೆ. ಅಪ್ಪಣ್ಣನ ರೆಕಾರ್ಡ್ ತೇಲ್ ಮಾಲಿಶ್ ಎಂದರೆ ಹದಿನೇಳು ರೂಪಾಯಿಗೆ ಅರ್ಧ ಲೀಟರ್ ಎಣ್ಣೆ ತಿಕ್ಕಿಸಿಕೊಂಡಿದ್ದು. ತಲೆಗೆ ಎಣ್ಣೆ ಹಾಕಿ ಗಂಟೆಗಟ್ಟಲೆ ಟಪ ಟಪ ಹೊಡೆಯುತ್ತಾ ತಿಕ್ಕುತ್ತಾ ಇದ್ದರೆ ಅದು ಹೇಗೆ ತಲೆ ಎಣ್ಣೆ ಕುಡಿಯುತ್ತೋ ನನಗೆ ಅರ್ಥವಾಗಿಲ್ಲ. ಅಲೋಪತಿ ವೈದ್ಯರಿಗೆ ಹೇಳಿದರೆ ಅದೆಲ್ಲ ಸುಳ್ಳೆಂದು ಅಲ್ಲಗೆಳೀತಾರೆ. ಆದರೆ ತಲೆಗೆ ತಿಕ್ಕಿ ತಿಕ್ಕಿ ಬಾಟ್ಲಿ ಖಾಲಿ ಮಾಡಿ ದುಡ್ಡು ತೆಗೆದುಕೊಳ್ಳುವುದನ್ನಂತೂ ನಾನು ನೋಡಿದ್ದೇನೆ. ಅದೇನು ಕಣ್ಕಟ್ ಮಾಡಿ ನೆತ್ತಿಗೆ ಎಣ್ಣೆ ಕುಡಿಸ್ತಾರೋ ದೇವರಿಗೇ ಗೊತ್ತು.
ಅಣ್ಣಪ್ಪ ಒಂದು ದಿನ ಬಂದು ಐವತ್ತು ರೂಪಾಯಿ ಸಾಲ ಬೇಕೇ ಬೇಕು ಎಂದು ಕೇಳಿದ. ಅವನಿಗೆ ಕಿವಿಯೊಳಗೆ ಒಂದು ಕಲ್ಲು ಬೆಳೆಯುತ್ತಿದೆಯೆಂದು, ಅದನ್ನು ತೆಗೆಯಲು ಐವತ್ತು ರೂಪಾಯಿ ಚಾರ್ಜು ಆಗುತ್ತದೆಂದು ಹಕೀಮನೊಬ್ಬ ಹೇಳಿದ್ದಾನೆ ಎಂದು ಹೇಳಿದ. ಅವನು ಹೇಳಿದ್ದು ನಿಜವೋ ಸುಳ್ಳೋ ಪರೀಕ್ಷೆ ಮಾಡಲು ಅವನ ಕಿವಿಯೊಳಗೆ ಟಾರ್ಚ್ ಬಿಟ್ಟು ನೋಡಿದೆ. ಕಿವಿಯೊಳಗೆ ಬಳಪದ ಚೂರಿನಂಥದ್ದೇನೋ ಇರುವುದು ನಿಜವಾಗಿತ್ತು. ಹೋಗೋ ಹೋಗೋ, ಅದನ್ನು ತೆಗೆಯೋದಿಕ್ಕೆ ಐವತ್ತು ರೂಪಾಯಿ ಯಾಕೆ ಕೊಡಬೇಕು? ನಾನು ಅದನ್ನು ಒಂದು ನಿಮಿಷಕ್ಕೆ ತೆಗೆದು ಬಿಸಾಕ್ತೀನಿ ತಡಿ ಎಂದು ಚಿಮಟ ತೆಗೆದುಕೊಂಡು ಅದನ್ನು ತೆಗೆಯಲು ಪ್ರಯತ್ನಿಸಿದೆ. ಚಿಮಟದ ಹಿಡಿತಕ್ಕೆ ಏನೇನು ಮಾಡಿದರೂ ಕಿವಿಯೊಳಗಿನ ಕಲ್ಲು ಸಿಗಲಿಲ್ಲ. ಎಲ್ಲಕ್ಕಿಂತ ನಾನು ಪ್ರಯತ್ನಿಸಿದ ಹಾಗೂ ಅದು ಮೆಲ್ಲ ಮೆಲ್ಲಗೆ ಒಳಗೆ ಹೋಗಲಾರಂಭಿಸಿತು. ಗಾಬರಿಯಾದ ಅಣ್ಣಪ್ಪ ಐವತ್ತು ರೂಪಾಯಿ ಕೊಡೋದನ್ನು ತಪ್ಪಿಸಿಕೊಳ್ಳಲು ಅವನ ಕಿವಿಯನ್ನ ಶಾಶ್ವತವಾಗಿ ಹಾಳು ಮಾಡ ಹೊರಟಿದ್ದೇನೆಂದು ಆಪಾದಿಸಿ ನನ್ನ ಕಲ್ಲು ತೆಗೆಯುವ ಪ್ರಯತ್ನ ನಿಲ್ಲಿಸಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡ. ನನಗೆ ಅವನ ಕಿವಿಯೊಳಗೆ ಕಲ್ಲು ಹಾಕಿರುವುದು ಹಕೀಮನದೇ ಕೆಲಸ ಎನ್ನಿಸಿತು. ಆದರೆ ಅಷ್ಟು ದಪ್ಪ ಕಲ್ಲನ್ನು ಅವನ ಕಿವಿಯೊಳಗೆ ಹಕೀಮ ತುರುಕಿದ್ದಾದರೂ ಹೇಗೆ? ಈ ಮೂಢ ಅಲ್ಲಿಯವರೆಗೂ ಏನ್ ಮಾಡ್ತಾ ಇದ್ದ ಎಂದು ಯೋಚಿಸಿ ಸಿಟ್ಟು ಬಂತು. ಕಂಡ ಕಂಡವರಿಗೆ ಕಿವಿ ತೋರಿಸಿ ಕಲ್ಲು ತುಂಬಿಸಿಕೊಂಡು ಬಂದಿದ್ದಲ್ಲದೆ ಈಗ ನಿನ್ನ ಹೊಣೆಗೇಡಿತನಕ್ಕೆ ನಾನು ಏಕೆ ದಂಡ ತೆರಬೇಕು? ಅದೆಲ್ಲ ಸಾಧ್ಯವಿಲ್ಲ ಎಂದು ಅಣ್ಣಪ್ಪನಿಗೆ ದಬಾಯಿಸಿದೆ. ಅಣ್ಣಪ್ಪ ಚಿಂತಾಕ್ರಾಂತನಾಗಿ ಸಂತೆಯಲ್ಲಿ ನಡೆದುದನ್ನೆಲ್ಲ ಹೇಳಿದ. ಸಂತೆಯಲ್ಲಿ ಕಣ್ಣು, ಕಿವಿ, ಮೂಗು ಎಲ್ಲಕ್ಕೂ ಒಬ್ಬೊಬ್ಬ ಹಕೀಮ ಇರ್ತಾನೆ. ಕಳಪೆ ಗಾಜಿನ ಕೆಂಪು, ನೀಲಿ, ಹಸಿರು ಬಣ್ಣದ ಕೂಲಿಂಗ್ ಗ್ಲಾಸ್ಗಳನ್ನು ಮಾರ್ತಾ ದೃಷ್ಟಿದೋಷ ಇರುವವರಿಗೆ ಕನ್ನಡಕಗಳನ್ನು ದಯಪಾಲಿಸುವ ಈ ಕಣ್ಣಿನ ಸ್ಪೆಷಲಿಸ್ಟ್ ಅನೇಕ ವೇಳೆ ಕಣ್ಣಿನ ಪೊರೆ ಕರಗಿಸುತ್ತದೆಂದು ಎಂತೆಂಥದೋ ಔಷಧಿಗಳನ್ನು ಮುದುಕರ ಕಣ್ಣಿಗೆ ಹೊಯ್ಯುತ್ತಿರುವುದನ್ನು ನಾನು ನೋಡಿದ್ದೇನೆ. ಇದೇ ರೀತಿ ಕಿವಿ ಕುಗ್ಗೆ ತೆಗೆಯುವ ಕಿವಿ ಹಕೀಮರು ಇರುತ್ತಾರೆ. ಪುಟ್ಟ ಪುಟ್ಟ ಚಮಚಗಳನ್ನು ಇವರು ಕಿವಿಯೊಳಗೆ ಹಾಕಿ ಮೀಟಿ ಮೀಟಿ ಒಂದೊಂದು ಕಿವಿಯಿಂದಲೂ ತೆಗೆದ ಕುಕ್ಕೆಯನ್ನ ಕೋಳಿ ಮೊಟ್ಟೆ ಗಾತ್ರದ ಉಂಡೆ ಮಾಡಿ ತೋರಿಸುತ್ತಾರೆ. ಸಂತೆಯಲ್ಲಿ ಈ ನಾಟಿ ವೈದ್ಯರ ಇ ಎನ್ ಟಿ ಡಿಪಾರ್ಟ್ಮೆಂಟೇ ಇರುತ್ತದೆ. ಅಣ್ಣಪ್ಪ ತಲೆನೋವೆಂದು ತಲೆಗೆ ಎಣ್ಣೆ ತಿಕ್ಕಿಸಿಕೊಳ್ಳಲು ಹೋದಾಗ ತೇಲ್ಮಾಲಿಶ್ ಹಕೀಮ ಇವನ ಮರುಕಳಿಸುವ ತಲೆನೋವಿಗೆ ಕಣ್ಣು ಕಿವಿಯ ತೊಂದರೆ ಏನಾದರೂ ಇದೆಯೋ ತೋರಿಸಿಕೊಂಡು ಬಾ ಎಂದು ಅವರ ಬಳಿ ಕಳಿಸಿದನಂತೆ. ಆಗಲೇ ಕಿವಿ ಹಕೀಮ ಅಣ್ಣಪ್ಪನ ಕಿವಿಯೊಳಗಿರುವ ಕಲ್ಲನ್ನು ಪತ್ತೆ ಮಾಡಿದ್ದು. ಅಣ್ಣಪ್ಪನ ಕಿವಿಯಲ್ಲಿ ಗಣಿಯೊಳಗಿನ ಅದಿರು ತೆಗೆಯುವಂತೆ ಅವನು ಕುಗ್ಗೆ ಕಡ್ಡಿ ಹಾಕಿ ಮೀಟುತ್ತಿರಬೇಕಾದ್ರೆ ಕಲ್ಲಿನ ಮೇಲೆ ಅವನ ಕಡ್ಡಿ ಕರಕರ ಗೀರಿದ್ದು ಅಣ್ಣಪ್ಪನಿಗೆ ಸ್ಪಷ್ಟವಾಗಿ ಕೇಳಿಸಿತಂತೆ. ಅಣ್ಣಪ್ಪನು ಹಕೀಮನಿಗೆ ನೀನೇ ಹಾಕಿದ್ದೀಯಾ ಎಂದು ಜೋರು ಮಾಡಿದನಂತೆ. ಆದರೆ ಹಕೀಮನ ಪ್ರಕಾರ ಯಾವಾಗಲೋ ಹಿಂದೆ ಹೋದ ಸಣ್ಣ ಕಲ್ಲು ಕಿವಿಯೊಳಗೆ ಇಷ್ಟುದ್ದ ಬೆಳೆದಿದೆ ಎಂದು ಹೇಳಿದನಂತೆ. ಅಷ್ಟು ದಪ್ಪ ಕಲ್ಲು ಹಂಗಾರೆ ಕಿವಿಯೊಳಗೆ ತುರುಕಬೇಕಾದ್ರೆ ನನಗೆ ಗೊತ್ತಾಗಲ್ವಾ ಎಂದು ಹಕೀಮನ ಪರವಾಗಿ ವಾದಿಸುತ್ತಾ ನನ್ನನ್ನೇ ಅಣ್ಣಪ್ಪ ಪ್ರಶ್ನೆ ಕೇಳಿದ. ಅಣ್ಣಪ್ಪ ನಾನು ಅವನಿಗೆ ದುಡ್ಡು ಕೊಡುವವರೆಗೂ ಬಿಡಲೇ ಇಲ್ಲ. ಏಕೆಂದರೆ ತಡ ಮಾಡಿದರೆ ಕಲ್ಲು ಇನ್ನೂ ಬೆಳೆದು ದೊಡ್ಡದಾಗತ್ತೆ, ಆಮೇಲೆ ನೀವು ನೂರು ರೂಪಾಯಿ ಕೊಟ್ಟರೂ ನನ್ನಿಂದ ತೆಗೆಯೋದಕ್ಕೆ ಆಗೋದಿಲ್ಲ ಎಂದು ಹಕೀಮ ಅಣ್ಣಪ್ಪನಿಗೆ ಸರಿಯಾಗಿ ಬೇದಿಗೆ ಕೊಟ್ಟಿದ್ದ. ಅಣ್ಣಪ್ಪ ಸಂತೆ ತಿರುಗುವುದಕ್ಕೆ ಇಂತಹ ಒಳ್ಳೆ ನೆಪ ಸಿಕ್ಕಾಗ ಬಿಡುತ್ತಾನೆಯೇ? ಐವತ್ತು ರೂಪಾಯಿ ತೆಗೆದುಕೊಂಡು ಕಿವಿಯೊಳಗಿನ ಕಲ್ಲು ತೆಗೆಸಿ ತಂದು ತೋರಿಸುತ್ತೇನೆ ಎಂದು ಹೇಳಿ ಹೋದ.
ಇಲ್ಲಿಯವರೆಗೂ ನೀವು ತೇಜಸ್ವಿಯವರು ಕಂಡಂತಹ ಮಲೆನಾಡಿನ ಸಂತೆಯ ಚಿತ್ರಣವನ್ನು, ಅಲ್ಲಿನ ವ್ಯವಹಾರಗಳನ್ನು ತಿಳ್ಕೊಂಡ್ರಿ. ಇದು ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸಾಹಿತ್ಯಾಸಕ್ತರು ತಪ್ಪದೇ ಈ ಆಡಿಯೋ ಬುಕ್ಕನ್ನು ಕೇಳಿ, ತಮ್ಮ ಮಕ್ಕಳಿಗೂ ಕೂಡ ಕೇಳಿಸಿ, ನಮ್ಮ ಗ್ರಾಮೀಣ ಸಂಸ್ಕೃತಿಯ ಬಗ್ಗೆ ಅವರಿಗೆ ಅರಿವಾಗಲಿ. ಸಾಹಿತ್ಯವನ್ನು ಓದುವ, ಓದಲಿಕ್ಕೆ ಸಾಧ್ಯವಾಗದಿದ್ದರೆ ಕೇಳುವಂತಹ ಸಂಸ್ಕೃತಿಯಾದರೂ ಬೆಳೆಯಲಿ ಅನ್ನುವಂತಹ ಆಶಯದೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಉಪಯುಕ್ತವಾಗುವಂತಹ, ಇಷ್ಟವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಹೋಗಿ ಬರ್ತೀನಿ. ನಮಸ್ಕಾರ.